ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕದ ಟ್ಯಾರಿಫ್ ಇಂದ, Trump ಟ್ಯಾರಿಫ್ ವಾರಿಂದಾಗಿ, ಅದರಲ್ಲೂ ಹೈಯೆಸ್ಟ್ ಅತಿ ಹೆಚ್ಚು ಟ್ಯಾರಿಫನ್ನು ಇಂಡಿಯಾದ ಮೇಲೆ ಪೆನಾಲ್ಟಿ ಜೊತೆ ಜೊತೆಗೆ ಐವತ್ತು ಪರ್ಸೆಂಟ್ ಹಾಕಿದ್ದು ದೊಡ್ಡ ಹೊಡೆತ. ಅಮೆರಿಕದ ಈ ಹೊಡೆತ ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುತ್ತೆ ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಈಗ ರಿಪೋರ್ಟ್ಸ್ ಔಟ್ ಆಗಿದೆ. ಏನ್ ಹೇಳ್ತಾ ಇದೆ ರಿಪೋರ್ಟ್ ಹಾಗಾದ್ರೆ? ಒಂದ್ ಕಡೆ ಅಮೆರಿಕದಲ್ಲಿ ಸರ್ಕಾರವೇ ಬಾಗಿಲು ಹಾಕೊಂಡು ಹೋಗಿರೋ ಹೊತ್ತಲ್ಲಿ, ನೌಕರರೆಲ್ಲ ಅನಾಥರಾಗಿ ಎಲ್ಲ ಸ್ಥಗಿತವಾಗಿರೋ ಹೊತ್ತಲ್ಲಿ ಭಾರತಕ್ಕೆ ಬರ್ತಿರುವಂಥ ಗುಡ್ ನ್ಯೂಸ್ ಏನ್ ಹೇಳ್ತಾ ಇದೆ ನೋಡಿ. ಈ ತರ ಮಾಡ್ತಾ ಇದೆ ಭಾರತ ಅನ್ನೋ ಸ್ಟ್ರಾಟಜಿ ಮಾತ್ರ ಸೌಂಡ್ ಆಗ್ತಿತ್ತು, ಚರ್ಚೆ ಆಗಿತ್ತು. ನಾವು ಕೂಡ ಅದನ್ನ ನಿಮ್ಮ ಮುಂದೆ ಇಟ್ಟಿದ್ವಿ, ಭಾರತ ಯಾವ ರೀತಿ ಬೇರೆ ಬೇರೆ ಕಡೆ ಅವಕಾಶಗಳನ್ನ ಓಪನ್ ಮಾಡ್ಕೊಂಡಿದೆ ಅಂತ. ಈಗ ಅದರ ರಿಪೋರ್ಟ್ಸ್ ಕೂಡ ಔಟ್ ಆಗಿದೆ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಬಂದೆರಗಿದ ಆಘಾತವನ್ನ ಹೇಗೆ ಅವಕಾಶವನ್ನಾಗಿ ಪರಿವರ್ತಿಸಿದೆ ಭಾರತ, ಅತ್ತ Trump ಮಹಾ ಕುಸಿತ ಯಾವ ರೀತಿ ಶುರುವಾಗಿದೆ, ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅತಿ ಹೆಚ್ಚು ಟ್ಯಾರಿಫನ್ನು ಭಾರತದ ಮೇಲೆ ಹಾಕ್ತು ಅಮೆರಿಕ. ರಷ್ಯಾದಿಂದ ಆಯಿಲ್ ತಗೊಳ್ಳೋದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಪೆನಾಲ್ಟಿನೂ ಸೇರಿಸಿ. ಆದರೆ ಏನಾಗಿದೆ ಭಾರತಕ್ಕೆ ಅಂತ ಕೇಳಿದ್ರೆ, ಆ್ಯಕ್ಚುಲಿ ಏಳು ಪರ್ಸೆಂಟು ಗ್ರೋತ್ ಆಗಿದೆ ನಮ್ಮ ಎಕ್ಸ್ಪೋರ್ಟಲ್ಲಿ. ಏಳು ಪರ್ಸೆಂಟ್ ಗ್ರೋತ್ ಆಗಿದೆ, ಮೂವತ್ತೈದು ಬಿಲಿಯನ್ ಡಾಲರ್ನ ಟಚ್ ಆಗಿದೆ ಭಾರತ. ಇದು ಭಾರತೀಯರಿಗೆ ಅತ್ಯಂತ ಒಳ್ಳೆ ಸುದ್ದಿ. ಇದರ ಅರ್ಥ ಏನು? ಸಿಂಪಲ್ಲು, ಅಮೆರಿಕದ ಮೇಲಿನ ಅವಲಂಬನೆಯಿಂದ ಭಾರತ ಬಿಡಿಸಿಕೊಂಡಿದೆ ಮತ್ತು ಬೇರೆ ಬೇರೆ ಅವಕಾಶಗಳನ್ನು ತೆರೆದುಕೊಳ್ಳುವ ಮೂಲಕ ಭವಿಷ್ಯದ ಆಘಾತಗಳಿಂದಲೂ ಕೂಡ ಪಾರಾಗ್ತಾ ಇದೆ ಅಂತ. ನೋಡಿ, ಎಲ್ಲೆಲ್ಲಿ ಭಾರತ ಕನೆಕ್ಟ್ ಆಗಿದೆ ಈ ಒಂದು ಹೊಡೆತದ ಕಾರಣದಿಂದಾಗಿ. ನೆದರ್ಲ್ಯಾಂಡ್, ಯು ಎ ಇ ಮತ್ತು ಚೀನಾ ಜೊತೆಗೆ ಜಾಸ್ತಿ ಆಗಿದೆ, ಹಾಗೆ ಬಾಂಗ್ಲಾದೇಶ್ ಜೊತೆಗೆ ಜಾಸ್ತಿ ಆಗಿದೆ, ಹಾಂಗ್ಕಾಂಗ್ ಜೊತೆಗೆ, ಜ ಸೌತ್ ಆಫ್ರಿಕಾ ಜೊತೆಗೆ, ಇಟಲಿ ಜೊತೆಗೆ ಭಾರತದ ವ್ಯಾಪಾರ ವಹಿವಾಟು ಜಾಸ್ತಿ ಆಗಿದೆ. ಎಷ್ಟೆಷ್ಟು ಜಾಸ್ತಿ ಆಗಿದೆ? ಹಾಂಗ್ಕಾಂಗ್ಗೆ ಅರವತ್ತೆರಡು ಪರ್ಸೆಂಟ್ ಅಪ್ ಆಗಿದೆ, ಚೀನಾ ಇಪ್ಪತ್ತೆರಡು ಪರ್ಸೆಂಟ್, ಯು ಎ ಇ ಇಪ್ಪತ್ತ್ಮೂರು ಪರ್ಸೆಂಟು. ಈ ರೀತಿ ಹೊಸ ಮಾರ್ಕೆಟ್ಗಳಿಗೆ ಓಪನ್ ಆಗಿದೆ ಭಾರತ. ಅದು ತನ್ನ ವ್ಯಾಪಾರ ವಹಿವಾಟು ಎಷ್ಟಿತ್ತಲ್ಲ ಅದನ್ನು ಆಲ್ಮೋಸ್ಟ್ ಡಬಲ್ ಮಾಡ್ಕೊಂಡಿದೆ ಆ ದೇಶಗಳ ಜೊತೆ ಜೊತೆಗೆ. ಎಲೆಕ್ಟ್ರಾನಿಕ್ಸು, ಫಾರ್ಮಾ, ಎಂಜಿನಿಯರಿಂಗು, ಜೆಮ್ಸು ಇದೆಲ್ಲ ಜಾಸ್ತಿ ಆಗಿದೆ. ಈ ಸೆಕ್ಟರ್ಗಳಲ್ಲಿ ತುಂಬ ಒಳ್ಳೆ ಗ್ರೋತ್ ಆಗಿದೆ. ಸೊ ಓವರ್ ಆಲ್ ನಮ್ಮ ಎಕ್ಸ್ಪೋರ್ಟ್ ಆಗಸ್ಟ್ನ ಲೆಕ್ಕವನ್ನು ತಗೊಂಡ್ರೆ, ಅಂದರೆ ಟ್ಯಾರಿಫ್ ಟೆನ್ಷನ್ ಶುರುವಾದ ಮೇಲಿನ ಲೆಕ್ಕಾಚಾರ ತಗೊಂಡ್ರೆ, ಭಾರತ ಎಕ್ಸ್ಪೋರ್ಟಲ್ಲಿ ಗ್ರೋತನ್ನು ನೋಡಿದೆ ಸೆವೆನ್ ಪರ್ಸೆಂಟ್ ಅನ್ನೋದು ಇಲ್ಲಿ ಅಮೆರಿಕಗೆ ಆಘಾತಕಾರಿಯಾದ ವಿಚಾರ.
ಸೊ ಭಾರತ ಈ ಟೆನ್ಷನ್ ಅನ್ನ ತುಂಬಾ ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡಿದೆ. ನಿನ್ನೆಯಷ್ಟೇ ಈ ಡೀಟೇಲ್ಸ್ ಎಲ್ಲ ರಿಲೀಸ್ ಆಯಿತು. ಗೂಡ್ಸ್ ಎಕ್ಸ್ಪೋರ್ಟ್ ಆರು ಪಾಯಿಂಟ್ ಏಳು ಪರ್ಸೆಂಟ್ಗೂ ಅಧಿಕವಾಗಿ ಬೆಳೆದ್ರೆ, ಸರ್ವಿಸ್ ಸೆಕ್ಟರಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಎಷ್ಟು? Twelve point one eight percent growth ಆಗಿದೆ. Thirty four point zero six billion ಡಾಲರ್ಗೆ ಕಾಂಟ್ರಿಬ್ಯೂಟ್ ಆಗಿದೆ. ಸೊ ಭಾರತ ಬಹಳ ಒಳ್ಳೆಯ ಸಾಧನೆಯನ್ನೇ ಮಾಡಿದೆ ಟ್ಯಾರಿಫ್ ಬಳಿಕ ಕೂಡ ಅನ್ನೋದು Trump ಗೆ ಮತ್ತು ಭಾರತವನ್ನು ಯಾರಾದರೂ ಕಟ್ ಹಾಕಬೇಕು ಅಂತ ನೋಡ್ತಾ ಇದ್ರೆ ಅವರೆಲ್ರಿಗೂ ಕೂಡ ಆಘಾತಕಾರಿಯಾದಂಥ ಒಂದು ವಿಚಾರ. ನಿನ್ನೆ ಎಷ್ಟು ರಿಲೀಸ್ ಆಯ್ತು ನೋಡಿ, ಪಿ ಎಂ Modi ರಿಫಾರ್ಮ್ಸು ಯಾವ ರೀತಿ ಟ್ಯಾರಿಫ್ ಇಂಪ್ಯಾಕ್ಟ್ ಅನ್ನ ಕಟ್ ಮಾಡಿದೆ ಮತ್ತು ಮುಂಬರುವ ದಿನಗಳಲ್ಲಿ ಭಾರತದ ಜಿ ಡಿ ಪಿ ಗ್ರೋತ್ ಈಗ ಕ್ವಾರ್ಟರ್ ಒಂದು ಎಲ್ಲರಿಗೂ ಸರ್ಪ್ರೈಸ್ ಕೊಡ್ತು. Six point seven six point eight ಆದರೆ ಹೆಚ್ಚು ಅಂತ ಹೇಳ್ತಾ ಇದ್ದದ್ದು ಬಹಳ ಶಾಕಿಂಗ್ ನಂಬರ್ ಹೊರಗಡೆ ಬಂತು, ಭಾರತ ಯಾವ ರೀತಿ ಸರ್ಪ್ರೈಸ್ ಕೊಡಬಲ್ಲದು ಅಂತ. ಮುಂದಿನ ಕ್ವಾರ್ಟರ್ ಗ್ರೋತ್ನ ಬಗ್ಗೆ ಕೂಡ ಈಗ ಡೀಟೇಲ್ಸ್ ಎಲ್ಲ ರಿಲೀಸ್ ಆಗಿದೆ. ಆ, ಅಂದ್ರೆ ಆ- ಇದು ಜಾಸ್ತಿ ಆಗುತ್ತೆ ಅಂತ ರಿವೈಸ್ ಮಾಡಿದ್ದಾರೆ. Financial year two thousand twenty six ಅಲ್ಲಿ ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ಗೆ ರಿವೈಸ್ ಮಾಡಿದೆ ಈಗ R B I. Six point five percent ಅಂತ ಕೊಟ್ಟಿದ್ದ ನಂಬರ್ಸ್ ಈಗ ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ಗೆ ರಿವೈಸ್ ಆಗಿದೆ. ಟ್ಯಾರಿಫ್ ರಿಲೇಟೆಡ್ ಡೆವಲಪ್ಮೆಂಟ್ ಸಮಸ್ಯೆ ಆಯಿತು ಅಂತ ಅನಿಸುವಷ್ಟೊತ್ತಿಗೆ ಜಿ ಎಸ್ ಟಿ ರಿಫಾರ್ಮ್ ಮಾಡಿದ್ದು ಭಾರತದಲ್ಲಿ ಹೊಸ ಅಧ್ಯಾಯವನ್ನ ತೆರೆದಿದೆ. ಸೊ ಈ ರಿಫಾರ್ಮ್ ಇಂದಾಗಿ, ನರೇಂದ್ರ Modi ಅವರ ದೂರದೃಷ್ಟಿತ್ವದಿಂದಾಗಿ ಭಾರತವನ್ನು ಯಾರೂ ಶೇಕ್ ಮಾಡೋದಿಕ್ಕಾಗಲ್ಲ ಅನ್ನುವಂಥ ರಿಪೋರ್ಟ್ಸ್ ಈಗ ಔಟ್ ಆಗಿರೋದು. ಸೊ ಕ್ವಾರ್ಟರ್ ಟೂ ಅಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಕ್ವಾರ್ಟರ್ ಒನ್ ರೀತಿಯಲ್ಲೇ ನಾವು ಸರ್ಪ್ರೈಸ್ ಕೊಡ್ತೀವಿ ಅನ್ನೋದ್ರ ಜೊತೆಗೆ financial year two two thousand twenty six ಅಲ್ಲಿ ಕೂಡ ಅತ್ಯದ್ಭುತವಾದ ಗ್ರೋತ್ ಅನ್ನು ನೋಡುತ್ತೆ ಭಾರತ ಅನ್ನುವಂಥ ನಂಬರ್ಸ್ ಈಗ ಹೊರಬಿದ್ದಿರೋದು. ಇದು ಭಾರತದ ಇಂಟರ್ನಲ್ಲಿ ಅಲ್ವಾ? ಹೊರಗಡೆಯಿಂದ ಬಂದಿರುವ ಬಿಗ್ ರಿಪೋರ್ಟ್ ಏನ್ ಹೇಳ್ತಿದೆ? ಮೂಡೀಸ್ ರಿಪೋರ್ಟ್ ಈಗ ಔಟ್ ಆಗಿದೆ, ಸ್ಟೇಬಲ್ ಔಟ್ಲುಕ್ ಅನ್ನು ಕೊಡ್ತಾ ಇದೆ. ಇದು ನಾಲ್ಕನೆಯ ಸಂಸ್ಥೆ, ಅಂದ್ರೆ ಜಾಗತಿಕ ಪ್ರತಿಷ್ಠಿತ ಏಜೆನ್ಸಿಗಳು ಏನ್ ರೇಟಿಂಗ್ಸ್ ಕೊಡ್ತಾವಲ್ಲ ಅದ್ರ ಮೇಲೆ ಹೂಡಿಕೆ ನಿರ್ಧಾರ ಆಗುತ್ತೆ. ಇದು ರೇಟಿಂಗ್ ಅಂದ್ರೆ ಸುಮ್ಮನೆ ಒಂದು ನಂಬರ್ ಅಲ್ಲ. ಇದ್ರ ಮೇಲೆ ನಮ್ಗೆ ಎಷ್ಟು ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಬರ್ತವೆ, ಎಷ್ಟು ಬಂಡವಾಳ ಹೂಡಿಕೆ ಆಗತ್ತೆ, ಎಷ್ಟು ಕಂಪನಿಗಳು ಇಲ್ಲಿ ಬಂದು ಆ, ನೆಲೆಸ್ತಾವೆ ಅನ್ನೋದು ನಿರ್ಧಾರ ಆಗುತ್ತೆ. ಅಂತಹ ಕಂಪನಿಗಳಿವೆಲ್ಲ. ಮೂಡೀಸ್ ರೇಟಿಂಗ್ ಈಗ ಭಾರತಕ್ಕೆ ಸ್ಟೇಬಲ್ ಅಂತ ಕೊಡ್ತಾ ಇದ್ದು, ಆ, ಎರಡು ಮೂರು ವರ್ಷ ಜಿ ಟ್ವೆಂಟಿ ಎಕನಾಮಿಯಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗು ಮತ್ತು ಇನ್ನು ಎರಡು ಮೂರು ವರ್ಷಗಳವರೆಗೆ ಈ ರೇಟ್ ಕಂಟಿನ್ಯೂ ಆಗತ್ತೆ, ಡೌಟೇ ಇಲ್ಲ ಅಂತ ಕೊಡ್ತಾ ಇದೆ. ಬಿ ಎ ಎ ತ್ರೀಗೆ ಅಪ್ಗ್ರೇಡ್ ಆಗಿದ್ದು ಭಾರತ ಆ ಸ್ಟೇಬಲ್ ಪರಿಸ್ಥಿತಿಯಲ್ಲೇ ಮುಂದುವರಿತಾ ಇದೆ ಮೂಡೀಸ್ ರೇಟಿಂಗ್ ಪ್ರಕಾರ. ನೋಡಿ, ಮೂರನೇ ಏಜೆನ್ಸಿ ಎಸ್ ಎನ್ ಪಿ ಎಷ್ಟು ವರ್ಷಗಳ ದಶಕ ದಶಕಗಳ ಬಳಿಕ ಅಪ್ಗ್ರೇಡ್ ಮಾಡ್ತು ಈ ಸಲ. ಬಿ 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 ಮೈನಸ್ ಇಂದ B B B B B ಬಿಗೆ ಅಪ್ಗ್ರೇಡ್ ಮಾಡ್ತು. ಇನ್ನು ಜಪಾನ್ನ R and I B B B ಇದ್ದಿದ್ದು ಬಿ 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 ಪ್ಲಸ್ಗೆ ಅಪ್ಗ್ರೇಡ್ ಮಾಡ್ತು. Morning star D B R S B B B low ಇದ್ದಿದ್ದು ಬಿ ಬಿ ಬಿಗೆ ಅಪ್ಗ್ರೇಡ್ ಆಯಿತು. ಈಗ ಮೂಡೀಸ್ ರೇಟಿಂಗ್ ಕೂಡ ಅದನ್ನೇ ಹೇಳ್ತಾ ಇದೆ. ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕನಾಮಿ, ಯಾವ ದೇಶವೂ ಭಾರತಕ್ಕೆ ಮ್ಯಾಚ್ ಇಲ್ಲ. ಮತ್ತು ಅದಕ್ಕೆ ಕಾರಣ ಇನ್ಫ್ರಾಸ್ಟ್ರಕ್ಚರು, ಒಳಗಡೆ ಆಗಿರುವಂತಹ ಬದಲಾವಣೆಗಳು, ಜಿ ಎಸ್ ಟಿ ರಿಫಾರ್ಮ್ ಇನ್ನೂ ಬಿಗ್ ಗಿಫ್ಟ್ ಅನ್ನು ಕೊಡ್ತಾ ಇದೆ. ಟ್ಯಾರಿಫ್ ಅನ್ನೋದು ಭಾರತವನ್ನು ಶೇಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಇದು ಕೂಡ ಖಚಿತಪಡಿಸ್ತಾ ಇದೆ. ಮತ್ತೆ ಭಾರತದಲ್ಲಿ ಇನ್ಫ್ಲೇಷನ್ ಕಂಟ್ರೋಲ್ ಆಗಿರೋದು ಅತ್ಯುತ್ತಮವಾಗಿದೆ. ಆ, ಮತ್ತೆ ಈ ಫಿಸ್ಕಲ್ ಡಿಫಿಸಿಟ್ ಜಿ ಡಿ ಪಿಯ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಫಿನಾನ್ಷಿಯಲ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಿಲ್ಲತ್ತೆ ಅನ್ನೋದು ಕೂಡ ಅತ್ಯುತ್ತಮವಾದ ಅಂಶ ಆಗಿದೆ. ಫಿನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ ಬಜೆಟ್ ಅಲ್ಲಿ ಸಬ್ಸ್ಟಾನ್ಷಿಯಲ್ ಇನ್ಕಮ್ ಟ್ಯಾಕ್ಸ್ ರಿಲೀಫ್ ಅನ್ನ ಕೊಟ್ಟಿರೋದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಬಜೆಟ್ ಅಲ್ಲಿ, ಅದು ಕೂಡ ಟ್ವೆಲ್ ಲ್ಯಾಕ್ ಪರ್ ಆನಮ್ ಇರುವಂಥವ್ರಿಗೆ, ಅದರ ಒಳಗಿನವ್ರಿಗೆ ಒಂದು ಅತ್ಯುತ್ತಮವಾದ ಕೊಡುಗೆ ಆಗಿದೆ. ಇದೆಲ್ಲ ಈ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅನ್ನ, ಅಂದ್ರೆ ಜನರ ಕೊಳ್ಳುವ ಸಾಮರ್ಥ್ಯವನ್ನು ಜಾಸ್ತಿ ಮಾಡಿದೆ. ಜಿ ಎಸ್ ಟಿ ರಿಫಾರ್ಮ್ ಕೂಡ ಇದಕ್ಕೆ ಅತಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ. ಸೊ ಭಾರತವನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ ಅಂತ ಒನ್ಸ್ ಅಗೇನ್ ಮತ್ತೊಂದು ಪ್ರತಿಷ್ಠಿತ ಸಂಸ್ಥೆ ರೇಟಿಂಗ್ ಈಗ ರಿಲೀಸ್ ಆಗಿದೆ. ಈ ಹೊತ್ತಲ್ಲಿ ಅಮೆರಿಕದ ಪರಿಸ್ಥಿತಿ ಏನಾಗಿದೆ, ಇದು ಇಂಟ್ರೆಸ್ಟಿಂಗ್ ಇರೋದು. ಅಮೆರಿಕದಲ್ಲಿ ಈಗ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರೋದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಅವರ ಹಠಮಾರಿತನಕ್ಕೆ ಸರ್ಕಾರವೇ ಶಟ್ ಡೌನ್ ಆಗಿದೆ. ಸರ್ಕಾರ ಈಗ ಅಲ್ಲಿ ನಡೆಸೋದಕ್ಕೆ ಒಂದು ದುಡ್ಡು ಇಲ್ಲ. ಸಾಲದ ಹೊರೆ ಹೆಂಗಾಗಿದೆ ಅಂದ್ರೆ, ಭಾರತಕ್ಕೂ ಸಾಲ ಇದೆ, ಆದ್ರೆ ಭಾರತದ ಸಾಲ ನಿಜಕ್ಕೂ ಕೂಡ ಸರಿಯಾದ ಪರಿಸ್ಥಿತಿಯಲ್ಲಿದೆ ಅನ್ನೋದು ಈ ರೇಟಿಂಗ್ಸ್ ಎಲ್ಲ ಹೇಳ್ತಾ ಇರೋದು. ಅಮೆರಿಕದಲ್ಲಿ ಅದು ಇಡೀ ದೇಶವನ್ನೇ ಶೇಕ್ ಮಾಡ್ತಾ ಇದೆ ಅಂತೆಲ್ಲ I M F ಹೇಳಿದ್ದಾಗಿದೆ ಅಲ್ವಾ? ಈಗ ಅದರ ಎಫೆಕ್ಟ್ ಗೊತ್ತಾಗ್ತಿದೆ ನೋಡಿ, ಬಂದೇ ಬಿಟ್ಟಿದೆ ರಿಪೋರ್ಟ್. ಸಂಪೂರ್ಣ ಶಟ್ ಡೌನ್ ಹಲವಾರು ವರ್ಷಗಳಲ್ಲಿ ಮೊದಲಿದು, ಹಿಂದೆಲ್ಲ ಆಗಿತ್ತು, ಬಟ್ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿ ಶಟ್ ಡೌನ್ ನೋಡಿರ್ಲಿಲ್ಲ. ಆರೋಗ್ಯ ಸೇವಾ ಅನುದಾನ ಮಸೂದೆ ವಿಷಯದಲ್ಲಿ ಡೆಮಾಕ್ರೆಟಿಕ್ ಪಕ್ಷ ಮತ್ತು ರಿಪಬ್ಲಿಕನ್ ಪಕ್ಷದ ನಡುವಿನ ಕಿತ್ತಾಟದಿಂದಾಗಿ ಈಗ ಸರ್ಕಾರವೇ ಶಟ್ ಡೌನ್ ಆಗಿದೆ. ಇಡೀ ವಿಶ್ವಕ್ಕೆ ದೊಡ್ಡಣ್ಣ ಅಂತ ಹೇಳುವಂತಹ ಭಾರತವನ್ನ ಡೆಡ್ ಎಕನಾಮಿ ಅಂತ ಕರೆದ Trump ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಈಗ ಈ ಆ, ಸೌಲಭ್ಯವನ್ನ ಜನಕ್ಕೆ ಕೊಡೋದಿಕ್ಕಾಗದೆ, ಆ ದುಡ್ಡನ್ನು ಮ್ಯಾನೇಜ್ ಮಾಡೋದಕ್ಕಾಗದೆ ನಿಲ್ಲಿಸೋದಕ್ಕೆ ಹೊರಟು. ಅಮೆರಿಕದಲ್ಲಿ ಅಲ್ಲಿ ಬೆ- ಸಿಗಬೇಕಾದಂತಹ ಅನುದಾನ ಮತ್ತು ಮೆಡಿಕಲ್ ಫೆಸಿಲಿಟೀಸ್ ಎಲ್ಲ ಕೊಡುವಂತಹ ಯೋಜನೆಯನ್ನ ನಿಭಾಯಿಸೋದಿಕ್ಕಾಗದೆ ಈಗ ಸರ್ಕಾರವೇ ಸ್ಥಗಿತಗೊಂಡಿದೆ. ಮುಗಿಬಿದ್ದಿದ್ದಾರೆ ಅಲ್ಲಿ ಜನ ನೋಡಿ. Trump ಅಮೆರಿಕರನ್ನ ಹಿಂಸೆ ಹಿಂಸೆ ಮಾಡ್ತಿದ್ದಾರೆ, ಜನರನ್ನ ರಾಜಕೀಯ ದಾಳ ಮಾಡ್ಕೊಳ್ತಿದ್ದಾರೆ, ಜನರ ಮೇಲೇನೆ ದಾಳಿ ಮಾಡ್ತಿದ್ದಾರೆ ಅಂತ ಡೆಮಾಕ್ರೆಟಿಕ್ ಪಕ್ಷ ಮುಗಿಬಿದ್ದಿದೆ. ಈಗ ಅಮೆರಿಕ ಸ್ಥಗಿತಗೊಳ್ಳೋದು ಅಂದ್ರೆ ಏನು? ಅಲ್ಲಿ ತುರ್ತು ಸೇವೆ ಬಿಟ್ರೆ ಇನ್ನೇನೂ ಇಲ್ಲ. ತುರ್ತು ಸೇವೆ, ಮೆಡಿಕಲ್ಲು ಮತ್ತೆ ಏರ್ ಟ್ರಾಫಿಕ್ ಕ್ಲಿಯರೆನ್ಸು, ನಾಸಾದು ಕೆಲವು ವರ್ಕ್ಗಳು ಬಿಟ್ರೆ ಇನ್ನೇನು ನಡೀತಿಲ್ಲ. ಕಂಪ್ಲೀಟ್ ಶಟ್ ಡೌನ್. ಎಷ್ಟು ದಿನ ಶಟ್ ಡೌನ್ ಆಗತ್ತೆ ಅಂತ ಹೇಳೋದಕ್ಕಾಗ್ತಿಲ್ಲ. ಏಳೂವರೆ ಲಕ್ಷ ಸರ್ಕಾರಿ ಎಂಪ್ಲಾಯೀಸ್ ಈಗ ಅತಂತ್ರ ಆಗಿದ್ದಾರೆ. ಅವ್ರಿಗೆ ಸಂಬಳ ಇಲ್ಲ, ಬಟ್ ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಉಸಿರುಗಟ್ಟಿಸುವಂತಹ ಪರಿಸ್ಥಿತಿಯಾಗಿದೆ. ಒಂದು ಸಣ್ಣ ಮಸೂದೆ ಪಾಸ್ ಆಗಿಲ್ಲ ಅಂತ ಸರ್ಕಾರನೇ ಶಟ್ ಡೌನ್ ಮಾಡುವಂತಹ ಪರಿಸ್ಥಿತಿಯಾಗಿದೆ. ಅಮೆರಿಕದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರೋ ಹೊತ್ತಲ್ಲೇ ಭಾರತಕ್ಕೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು. ಅದರಲ್ಲೂ ಟ್ಯಾರಿಫ್ ಎಫೆಕ್ಟ್ ಇಂದ ಭಾರತ ಎಂಥ ಚಾನ್ಸ್ ಅನ್ನ ಪಡೆದುಕೊಂಡಿದೆ ಅನ್ನುವಂಥ ಗುಡ್ ನ್ಯೂಸ್. ಸೆನೆಟ್ನಲ್ಲಿ ಐವತ್ತೈದು ನಲವತ್ತೈದು ಮತಗಳಿಂದ ಬಿದ್ದು ಹೋಗಿದೆ Trump ಬಿಲ್ಲು. ಸೊ ಈಗ ಸರ್ಕಾರವನ್ನೇ ಸ್ಥಗಿತಗೊಳಿಸಲಾಗಿದೆ. ಒಬಾಮಾ ಕೇರ್ ಹೆಸರಲ್ಲಿ ಲಕ್ಷಾಂತರ ಜನಕ್ಕೆ ಆರೋಗ್ಯ ವಿಮೆಗೆ ಸಬ್ಸಿಡಿ ನೀಡ್ತಾ ಬಂದಿತ್ತು. ಅದನ್ನ ಈಗ ಹಣ ಇಲ್ಲ ಅಂತ Trump ಘೋಷಿಸ್ತಾರೆ, ಕೊಡೋದಕ್ಕಾಗಲ್ಲ ಅಂತ. ಅದರಿಂದ ಜಟಾಪಟಿ ಶುರುವಾಗಿ ಇಷ್ಟೆಲ್ಲ ಆಗಿರೋದು. ಏಳೂವರೆ ಲಕ್ಷ ಅಮೆರಿಕದ ಸರ್ಕಾರಿ ನೌಕರರ ಭವಿಷ್ಯವನ್ನ ಈ ಪರಿಸ್ಥಿತಿಯಲ್ಲಿಟ್ಟಿರೋ Trump ಕುರ್ಚಿ ಬಹಳ ದಿನ ಉಳ್ಕೊಳ್ಳಲ್ಲ ಅನ್ನೋದು ಗ್ಯಾರಂಟಿ. ಅಂತಹ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಒಂದು ಸಣ್ಣ ಬಿಲ್ಗೆ ಸರ್ಕಾರವನ್ನ ಸ್ಥಗಿತಗೊಳಿಸಲಾಗಿದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಯಾವ ರೀತಿ ಕಂಟ್ರೋಲ್ ತಪ್ಪು ಹೋಗಿದೆ ಅಂತ. ಸೊ ಭಾರತದ ಈ ಗ್ರೋತ್ ಇದೆಯಲ್ಲ, ಇದು ಅಮೆರಿಕವನ್ನ ಅಸಲಿಗೆ ಶೇಕ್ ಮಾಡಿರೋದು. ಭಾರತದ ನಾಯಕತ್ವ ಇವತ್ತು ತಗೊಳ್ತಿರೋ ನಿರ್ಧಾರ ಇದೆಯಲ್ಲ, ಆಯಾ ಸಮಯವನ್ನ ನಿಭಾಯಿಸ್ತಿರೋದು ಒಂದು ಸ್ಟಡಿ ಮಟೀರಿಯಲ್ ಆಗಿದೆ. ಇನ್ಫ್ಯಾಕ್ಟ್ ಭಾರತದಲ್ಲಿ ಹಲವಾರು ಯೂನಿವರ್ಸಿಟಿಗಳು ಇದನ್ನು ಅಡಾಪ್ಟ್ ಮಾಡ್ಕೊಳ್ತಿವೆ. Modi ಹೇಗೆ ಸ್ಟ್ರೆಸ್ ಮ್ಯಾನೇಜ್ ಮಾಡಿದ್ರು, ಅಮೆರಿಕ ಹಾಕಿದಂತಹ ಒತ್ತಡವನ್ನ ಹೇಗೆ ಗೆದ್ದು ಬೇರೆ ಅವಕಾಶವನ್ನ ಆ ಒತ್ತಡದ ಪರಿಸ್ಥಿತಿಯಲ್ಲಿ ಸೃಷ್ಟಿಸ್ಕೊಂಡ್ರು ಅನ್ನೋದು ಒಂದು ಸ್ಟಡಿ ಮಟೀರಿಯಲ್ ಆಗಿದೆ ಇವತ್ತು. ಅದು ಇಂಟ್ರೆಸ್ಟಿಂಗ್. ಭಾರತ ಯಾವ ರೀತಿ ಮುನ್ನುಗ್ತಿದೆ, ಈ ವೇಗಕ್ಕೆ ಕಾರಣ ಏನು ಅನ್ನೋದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು. ಸೊ ಭಾರತೀಯರೆಲ್ಲ ಖುಷಿ ಪಡುವ ಸುದ್ದಿ ಇದು. ಒಂದ್ ಕಡೆ ರಷ್ಯಾ ಜೊತೆಗೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ, ನಮಗೆ ಇನ್ನಷ್ಟು ಆಫರ್ಗಳನ್ನು ಕೊಟ್ಟಿದೆ ರಷ್ಯಾ, ಇನ್ನಷ್ಟು ಡಿಸ್ಕೌಂಟ್ಗಳನ್ನು ಕೊಟ್ಟಿರೋದು. ಚೀನಾ ಜೊತೆಗೆ ಸಂಬಂಧ ಸುಧಾರಿಸೋದು ಅವಕಾಶ ಆಯ್ತಲ್ವ ಅಮೆರಿಕದ ಈ ಜಟಾಪಟಿಯಿಂದಾಗಿ. ಪಾಕಿಸ್ತಾನಕ್ಕೆ ಏಟು ಬಿತ್ತು. ಚೀನಾ ಭಾರತ ಜೊತೆ ಕೈ ಕುಲುಕ್ತಾ ಇದ್ದ ಹಾಗೆ ಅಲ್ಲಿನ ಸಿಪೆಕ್ ಪ್ರಾಜೆಕ್ಟ್ಗೆ ದೊಡ್ಡ ಹೊಡೆತವನ್ನ ಕೊಡ್ತು. ಸೊ ನಮಗೆ ಲಾಭನೇ. ಮುಂದೆ ಚೀನಾ ಬಾಲ ಬಿಚ್ಚಿದಾಗ ನೋಡ್ಕೊಳ್ಳೋಣ. ಬಟ್ ಈಗಂತೂ ನಮಗೆ ಚೀನಾ ಜೊತೆ ಕೈ ಜೋಡಿಸಿ ವ್ಯಾಪಾರ ಒಪ್ಪಂದ, ಪಾಕಿಸ್ತಾನ ಬಾಲ ಕಟ್ ಮಾಡೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗಿದೆಯಾ? ಏನು ಬೇಕೋ ಅದು ಆಗಿದೆ ಈಗ ಸದ್ಯಕ್ಕಂತೂ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.